ತಳಗವಾರ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಉಪಾಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತ ಸದಸ್ಯ ಸಂಪತ್ ಕುಮಾರ್ ಗೆಲುವು. ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿಯ ತಳಗವಾರ ಗ್ರಾಮ ಪಂಚಾಯಿತಿಯಲ್ಲಿ ಮುಂದಿನ ಅವಧಿಗೆ ಶನಿವಾರದಂದು ನಡೆದ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಸದಸ್ಯ ಸಂಪತ್ ಕುಮಾರ್ ಗೆಲುವು ಸಾಧಿಸಿದ್ದಾರೆ. ತಳಗವಾರ ಗ್ರಾಮ ಪಂಚಾಯಿತಿಯಲ್ಲಿ ಉಪಾಧ್ಯಕ್ಷರ ಹುದ್ದೆಯನ್ನು ರಮೇಶ್ ಸ್ವಾಮಿ ಎಂಬುವರು ಕಾರಣಾಂತರಗಳಿಂದ ರಾಜೀನಾಮೆ ನೀಡಿದ್ದು, ಇಂದು ಚುನಾವಣೆ ನಡೆದಿದ್ದು, ಸಂಪತ್ ಕುಮಾರ್ ಹಾಗೂ ಈ ಹಿಂದೆ ಅಂದರೆ ಇದರ ಹಿಂದೆ ರಾಜೀನಾಮೆ ನೀಡಿರ್ತಕ್ಕಂಥ ರಮೇಶ್ ಸ್ವಾಮಿ ಎಂಬುವರು ಪ್ರತಿಸ್ಪರ್ಧಿಗಳಾಗಿ ಇಬ್ಬರು ಕಣಕ್ಕಿಳಿದಿದ್ದು, ಆದರೆ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು 18 ಮತಗಳಿದ್ದು, ಅದರಲ್ಲಿ ಒಬ್ಬರ ಮತ ಅಸಿಂಧುಗೊಂಡ ನಂತರ ಉಳಿದಂತೆ 8 ಮತಗಳು ರಮೇಶ್ ಸ್ವಾಮಿ ಎಂಬುವರು ಮತ್ತು 9 ಮತಗಳು ಸಂಪತ್ ಕುಮಾರ್ ಎಂಬುವರು ಗಳಿಸಿದ್ದು, 9 ಮತಗಳನ್ನು ಗಳಿಸಿರ್ತಕ್ಕಂಥ ಸಂಪತ್ ಕುಮಾರ್ ಅಂದ್ರೆ ಜೆಡಿಎಸ್ ಬೆಂಬಲಿತ ಸದಸ್ಯರಾಗಿರ್ತಕ್ಕಂಥ ಸಂಪತ್ ಕುಮಾರ್ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿದ್ದು, ಈ ಒಂದು ಆಯ್ಕೆ ಗೆಲುವನ್ನು ಚುನಾವಣಾಧಿಕಾರಿಯಾಗಿರ್ತಕ್ಕಂಥ ಅಮರನಾಥ್ ರೆಡ್ಡಿ ಅವರು ಘೋಷಿಸಿದ್ದಾರೆ. ನಂತರ ಈ ಒಂದು ನೂತನವಾಗಿ ಆಯ್ಕೆಯಾದ ಜೆಡಿಎಸ್ ಬೆಂಬಲಿತ ಉಪಾಧ್ಯಕ್ಷ ಸಂಪತ್ ಕುಮಾರ್ ಅವರಿಗೆ ಸಿಹಿ ತಿನ್ನಿಸಿ ಗೆಲುವಿಗೆ ಸಹಕರಿಸಿದ ಎಲ್ಲ ಸದಸ್ಯರಿಗೆ ಹೂವಿನ ಹಾರಗಳಿಂದ ಸ್ವಾಗತ ಕೋರಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷೆ ಸಮೀನಾ ನರಸಿಂಹಮೂರ್ತಿ, ವೆಂಕಟೇಶ್, ಎಂ ನಾರಾಯಣಸ್ವಾಮಿ, ಅನಿಲ್ ಕುಮಾರ್, ರವಿ, ಪಾರ್ವತಮ್ಮ, ನಾಗರತ್ನಮ್ಮ, ಟಿಆರ್ ಮಂಜುನಾಥ್ ಸೇರಿದಂತೆ ಹಲವರು ಹಾಜರಿದ್ದರು.
ಪಂಚಾಯತಿ ಎರಡನೇ ಅವಧಿಗೆ ಉಪಾಧ್ಯಕ್ಷರ ಸ್ಥಾನ ಖಾಲಿಯಾಗಿದ್ದು, ಅವರು ಕಾರಣಾಂತರಗಳಿಂದ ತೆರವುಗೊಂಡಿರುತ್ತಾರೆ, ರಾಜೀನಾಮೆಯನ್ನು ನೀಡಿರ್ತಾರೆ. ಮತ್ತು ಅದೇ ಸ್ಥಾನಕ್ಕೆ ಇವತ್ತು ಎಲೆಕ್ಷನ್ ಡೇಟ್ ಅನೌನ್ಸ್ ಆಗಿತ್ತು. ಆದರೆ ಕಾರಣಾಂತರಗಳಿಂದ ಮತ್ತೆ ಅವರೇ ಅಭ್ಯರ್ಥಿಯಾಗಿ ಮತ್ತೆ ಹಾಕ್ಕೊಂಡು ಈ ದಿನ ಎಲೆಕ್ಷನ್ ನಡೆಯೋ ಥರ ಕ್ರಿಯೇಟ್ ಮಾಡಿದರು. ಆದ್ರೂ ಸಹ ಎಲ್ಲ ನಮ್ಮ ಈ ಪಂಚಾಯತಿಯ ಎಲ್ಲ ಸದಸ್ಯರುಗಳು ಅವರ ಒಂದು ನಡವಳಿಕೆಗೆ ಬೇಸತ್ತು ನಮ್ಮ ಈ ಸಂಪತ್ ಕುಮಾರ್ ಅವರ ಕಾರ್ಯವನ್ನು ಮೆಚ್ಚಿ ಅವರಿಗೆ ಉಪಾಧ್ಯಕ್ಷರನ್ನಾಗಿ ಮಾಡಬೇಕು ಅಂತೇಳಿ ಎಲ್ಲರೂ ಸಹಕಾರ ನೀಡಿರ್ತಾರೆ. ಮತ್ತು ಅವರನ್ನು ಜೆಬೇರಿಯಾಗಿ ಗೆಲ್ಲಿಸ್ಕೊಟ್ಟಿರ್ತಾರೆ. ಇದರಿಂದ ನಮ್ಮ ಎಲ್ಲ ಪಂಚಾಯತಿಯ 19 ಜನ ಸದಸ್ಯರು ಎಲ್ರಿಗೂ ನಾನು ವಂದನೆಗಳನ್ನು ತಿಳಿಸ್ತಾ, ಇವತ್ತು ಎಲ್ರಿಗೂ ನಾನು ಎಲ್ರಿಗೂ ಒಗ್ಗೂಡಿಸ್ಕೊಂಡು, ಅವರು ಉಪಾಧ್ಯಕ್ಷರು ಎಲ್ರಿಗೂ ಒಗ್ಗೂಡಿಸ್ಕೊಂಡು ಮುಂದಿನ ಆಗುವ ಒಂದು ವರ್ಷ ಅವ್ರಿಗೆ ಎಷ್ಟು ಅವಧಿ ಸಿಕ್ಕುತ್ತೋ ಅಷ್ಟು ಅವಧಿಗೂ ಅವರು ಎಲ್ಲ ಕೆಲಸಗಳನ್ನು ಒಂದು ಒಗ್ಗಟ್ಟಾಗಿ ನಡ್ಸ್ಕೊಂಡು ಹೋಗ್ಬೇಕಂತೇಳಿ ಉಪಾಧ್ಯಕ್ಷರನ್ನ ನಾನು ಮನವಿ ಮಾಡ್ತೇನೆ. ಒಂದು ಅಸಿಂಧುವಾಗಿದೆ. ಇನ್ನು 18ರಲ್ಲಿ, 17ರಲ್ಲಿ 9 ಮತಗಳು ಸಂಪತ್ ಕುಮಾರ್ಗೆ, 8 ಮತಗಳು ರಮೇಶ್ ಸ್ವಾಮಿ ಅವರಿಗೆ ಬಂದಿರುತ್ತೆ. ಚುನಾವಣಾಧಿಕಾರಿ ಕೃಷಿ ಇಲಾಖೆಯವರು, ಕೃಷಿ ಅಧಿಕಾರಿಗಳಾಗಿರ್ತಾರೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.